Srinivaspur ತಾಲೂಕಿನ ಗೌನಿಪಲ್ಲಿಯ ಅಂಬೇಡ್ಕರ್ ನಗರದಲ್ಲಿ ಭಕ್ತಿಭಾವದ ವಾತಾವರಣ ನೆಲೆಸಿತ್ತು. ಗ್ರಾಮದ ನಿವಾಸಿಗಳು ತಣ್ಣೀರು ಸ್ನಾನ ಮಾಡಿ ಭಕ್ತಿಭಾವದಿಂದ ಯರ್ರಕೋಟೆ ಗಂಗಮ್ಮ ಹಾಗೂ ನಡುಬೀದಿ ಗಂಗಮ್ಮ ದೇವಿಯನ್ನು ಭುಜದ ಮೇಲೆ ಹೊತ್ತು ಹರಕೆಯನ್ನು ವಿಜೃಂಭಣೆಯಿಂದ ತೀರಿಸಿದರು. ದೇವಿಯ ಮೆರವಣಿಗೆಯು ತಮಟೆ, ನಾದಸ್ವರ ಮತ್ತು ವಿವಿಧ ವಾದ್ಯಗಳ ಸದ್ದು ಮಧ್ಯೆ ಅದ್ಧೂರಿಯಾಗಿ ನೆರವೇರಿತು. ಗ್ರಾಮದೆಲ್ಲೆಡೆ ಭಕ್ತರ ಜಯಘೋಷ, ಮಹಿಳೆಯರ ಉಲ್ಲಾಸ, ಮಕ್ಕಳ ಉತ್ಸಾಹ ಇವೆಲ್ಲವೂ ಒಂದಾಗಿ ಹಬ್ಬದ ನೋಟ ನೀಡಿತು. ಈ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ನಗರದ ಎಲ್ಲ ನಿವಾಸಿಗಳು, ಯುವಕರು, ಮಹಿಳೆಯರು ಹಾಗೂ ಹಿರಿಯ ಮುಖಂಡರು ಸಕ್ರಿಯವಾಗಿ ಭಾಗವಹಿಸಿ ಸಮೂಹ ಭಾವನೆ ಮತ್ತು ಏಕತೆಯ ಸಂದೇಶವನ್ನು ನೀಡಿದರು. ಮೆರವಣಿಗೆಯ ಮಾರ್ಗದಲ್ಲೆಲ್ಲ ಹೂವುಗಳ ಮಳೆ, ತೋರಣಗಳ ಅಲಂಕಾರ ಮತ್ತು ಭಕ್ತರ ಹರ್ಷೋದ್ಗಾರಗಳು ಗಮನ ಸೆಳೆಯುತ್ತಿದ್ದವು. ದೇವಿಯ ವಿಗ್ರಹವನ್ನು ಭುಜದ ಮೇಲೆ ಹೊತ್ತ ಭಕ್ತರು ಭಕ್ತಿಭಾವದಿಂದ, ನಂಬಿಕೆಯ ಶಕ್ತಿಯಿಂದ ತಮ್ಮ ಹರಕೆಯನ್ನು ತೀರಿಸಿದರು. ಅಂಬೇಡ್ಕರ್ ನಗರದ ಹಿರಿಯ ಮುಖಂಡರು, ಯುವಕರು, ಮಹಿಳೆಯರು ಮತ್ತು ನಾಗರಿಕರು ಒಗ್ಗಟ್ಟಿನಿಂದ ಈ ಪವಿತ್ರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಎಲ್ಲರೂ ಒಂದೇ ಮನಸ್ಸಿನಿಂದ ಭಾಗವಹಿಸಿದ ದೃಶ್ಯವು ಸಾಮಾಜಿಕ ಏಕತೆಯ ಮತ್ತು ಭಕ್ತಿಭಾವದ ಪ್ರೇರಣಾದಾಯಕ ನಿದರ್ಶನವಾಯಿತು. ಈ ಕಾರ್ಯಕ್ರಮದಲ್ಲಿ ಕೊನೆಯಲ್ಲಿ ದೇವಿಯ ಆರತಿಯನ್ನು ನೆರವೇರಿಸಿ ಪ್ರಸಾದ ವಿತರಣೆ ನಡೆಯಿತು. ಗ್ರಾಮದಲ್ಲಿ ದಿನವಿಡೀ ಹಬ್ಬದ ವಾತಾವರಣ ತಲೆದೋರಿತ್ತು. ಎಲ್ಲೆಡೆ ಸಂತೋಷ, ಭಕ್ತಿ ಹಾಗೂ ಶಾಂತಿಯ ನೋಟ. ಈ ರೀತಿಯಾಗಿ ಗೌನಿಪಲ್ಲಿಯ ಅಂಬೇಡ್ಕರ್ ನಗರದಲ್ಲಿ ಗಂಗಮ್ಮ ದೇವಿಯ ಹರಕೆ ತೀರಿಸುವ ಕಾರ್ಯಕ್ರಮ ಭಕ್ತಿ, ಸಂಸ್ಕೃತಿ ಮತ್ತು ಏಕತೆಯ ಅದ್ಭುತ ಹಬ್ಬವಾಗಿ ನೆನಪಿನಲ್ಲಿ ಉಳಿಯಿತು.